ಸಂವಿಧಾನವನ್ನು ಬದಲಿಸುವಂಥ, ಸಂವಿಧಾನವನ್ನು ಅಪ್ರಸ್ತುತಗೊಳಿಸುವಂಥ, ಸಂವಿಧಾನವನ್ನು ತಿದ್ದುಪಡಿ ಮಾಡುವಂಥ, ಸಂವಿಧಾನದತ್ತವಾಗಿ ಏನೇನು ಹಕ್ಕುಗಳು ದಕ್ಕಿದ್ದಾವಲ್ಲ ಆ ಹಕ್ಕುಗಳನ್ನು ಇಲ್ಲವಾಗಿರ್ತಕ್ಕಂಥ, ಈ ದೇಶವನ್ನು ಆಡಳಿತ ಮಾಡ್ತಕ್ಕಂಥ ಪಕ್ಷ ಏನೇ, ಅದರ ಅಂಗಸಂಸ್ಥೆಗಳೇನಿದಾವ ಅವೆಲ್ಲವೂ ಕೂಡ ಸಂವಿಧಾನ ವಿರೋಧಿಯಾದಂಥ ನಿಲುವೊಳಗಡೆ ಕೆಲಸ ಮಾಡ್ತಕ್ಕಂಥ ಅರ್ಥ ಏನು ಅಂತಂದರೆ, ಈ ದೇಶದ ಪ್ರಜಾಪ್ರಭುತ್ವ ಆತಂಕ ಸ್ಥಿತಿ ಒಳಗಡೆ ಇದೆ ಅಂತ ಅರ್ಥ. ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಆ ಪ್ರಜಾಪ್ರಭುತ್ವ ಜನಕವಾಗಿರ್ತಕ್ಕಂಥ ಸಂವಿಧಾನ ಕೂಡ ಅಪಾಯದಲ್ಲಿದೆ. ಹೀಗಾಗಿ ಸಂವಿಧಾನವನ್ನು ಬದಲಿಸ್ತಕ್ಕಂಥ ಮಾತುಗಳನ್ನ ಹೇಳ್ತಕ್ಕಂಥದ್ದನ್ನು ನಾವು ಕೇಳಿ ಸಂವಿಧಾನ ಇದೆ. ಹೇಗೆ ಈ ಸಮಾನತೆ ತತ್ವ ಪ್ರತಿಪಾದನೆ ಮಾಡ್ತಕ್ಕಂಥ ಬಾಬಾ ಸಾಹೇಬ್ರ ಒಂದು ಸಂವಿಧಾನ ನಮಗಿದೆಯೋ ಅವರಿಗೂ ಒಂದು ಸಂವಿಧಾನ ಇದೆ. ಆ ಸಂವಿಧಾನ ಯಾವುದಂದ್ರೆ ಮನುಷ್ಯ ಆ ಗೋವಾದಲ್ಲಿ ಏನು ಸನಾತನ ಸಂಘ ಏನಿದೆಯಾ ಆ ಸನಾತನ ಸಂಘದ ಸಂಘದಿಂದ ದೊಡ್ಡದಾದ ರೀತಿಯಂಥ ಒಂದು ಬೆದರಿಕೆಯನ್ನು ಎದುರಿಸ್ತಾ ಇದೆ. ಇವನ್ನ ಮಾತಾಡಿದ್ದಕ್ಕಾಗಿ ಎಂ ಎಂ ಕಲಬುರ್ಗಿ ಅವ್ರನ್ನ ಕಳ್ಕೊಂಡಿದ್ದೀವಿ, ಗೌರಿ ಅವ್ರನ್ನ ಕಳ್ಕೊಂಡಿದ್ದೀವಿ ಅನ್ನೋಂಥ ಪ್ರಜಾಪ್ರಭುತ್ವ ಸಂರಕ್ಷಣೆ ಮಾಡಿಕೊಳ್ತಕ್ಕಂಥ, ಸಂವಿಧಾನವನ್ನು ಸಂರಕ್ಷಣೆ ಮಾಡಿಕೊಳ್ತಕ್ಕಂಥ ಒಂದು ದೊಡ್ಡ ಪಡೆ ಈ ಈ ದೇಶದೊಳಗಡೆ ಇದೆ ಅನ್ನುವಂಥ ಒಂದು ತೋರೋದು ತೋರೋದಕ್ಕಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಬೇಕಾಗಿದೆ. ಆ ಕಾರಣಕ್ಕಾಗಿ ನಮ್ಮ ಎಲ್ಲ ಗೆಳೆಯರು ಮೇ ಇಪ್ಪತ್ತೈದು ಇಪ್ಪತ್ತಾರು ಕೊಪ್ಪಳಕ್ಕೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅಲ್ಲಿ ಕೊಪ್ಪಳದಲ್ಲಿ ಶಿವಶಾಂತೇಶ್ವರ ಮಂಗಲ ಭವನ ಅಂತಿದೆ. ಆ ಮಂಗಲ ಭವನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಗೆಳೆಯರು ನಾವೆಲ್ಲರೂ ಒಟ್ಟುಗೂಡಿಕೊಂಡು ಒಂದು ಹೊಸ ಶಕ್ತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೇ ಸಾಹಿತ್ಯ ಮೇಳ ಈ ಥರದ ಆಲೋಚನೆಗಳನ್ನು ಇಟ್ಕೊಂಡು ಎರಡು ಸಾವಿರದ ಹದಿಮೂರರಲ್ಲಿ ಆರಂಭವಾಯಿತು. ಅಂದರೆ ಈ ರಾಜ್ಯದ ಪ್ರಗತಿಪರ ಮನಸ್ಸುಗಳನ್ನು, ಸೌಹಾರ್ದ ಮನಸ್ಸುಗಳನ್ನು ಒಟ್ಟಾಗಿ ಸೇರಿಸಬೇಕು ಮತ್ತು ಈ ಇಡೀ ರಾಜ್ಯವನ್ನು ಪ್ರೀತಿ ಮತ್ತು ವಿಶ್ವಾಸದ ನೆಲೆಯೊಳಗಡೆ ಬೆಳೆಸಬೇಕು ಅನ್ನುವಂಥ ಆಶಯ ಇಟ್ಕೊಂಡು ಅಂಥ ಸಾಹಿತ್ಯವನ್ನು ಸೃಷ್ಟಿ ಮಾಡ್ತಕ್ಕಂಥ ಬರಹಗಾರರನ್ನ, ಚಿಂತಕರನ್ನು, ಹೋರಾಟಗಾರರನ್ನ, ಜನಸಾಮಾನ್ಯರನ್ನು ಒಳಗೊಂಡು ಈ ಮೇ ಸಾಹಿತ್ಯ ಮೇಳ ಪ್ರಾರಂಭ ಆಗಿದೆ. ಮೇ ಸಾಹಿತ್ಯ ಮೇಳ ಆರಂಭ ಆಗೋದಕ್ಕೆ ಈ ಥರದ ಆಶಯಗಳು ಇದ್ದಾವೆ. ಅಂದರೆ ಮೇ ಸಾಹಿತ್ಯ ಮೇಳ ಭಾಳ ಮುಖ್ಯವಾಗಿ ಜನಪರವಾದಂಥ ನಿಲುವುಗಳನ್ನು ಪ್ರತಿಪಾದನೆ ಮಾಡ್ತಕ್ಕಂಥದ್ದು, ಸೌಹಾರ್ದತೆ ಪ ವಿಚಾರಗಳನ್ನು ಪ್ರತಿಪಾದನೆ ಮಾಡ್ತಕ್ಕಂಥದ್ದು. ಇಡೀ ರಾಜ್ಯದೊಳಗಡೆ ಇವತ್ತು ಏನು ಮತೀಯ ದ್ವೇಷ ಬೆಳೀತಾ ಇದೆ, ಮತೀಯ ದ್ವೇಷದ ಬದಲಾಗಿ ಪ್ರೀತಿ ಮತ್ತು ವಿಶ್ವಾಸವನ್ನು ಬೆಳೆಸಬೇಕು, ಮಾನವೀಯತೆಯನ್ನು ಬೆಳೆಸಬೇಕು, ಅಂಥ ಮನಸ್ಸುಗಳನ್ನ ಒಟ್ಟಾಗಿ ಸೇರಿಸಬೇಕು ಮತ್ತು ಇಡೀ ರಾಜ್ಯ ತುಂಬ ಅದು ಪಸರಿಸಬೇಕು ಅನ್ನುವಂಥ ಆಶಯದ ಹಿನ್ನೆಲೆ ಒಳಗಡೆ ಎರಡು ಸಾವಿರದ ಹದಿಮೂರೊಳಗಡೆ ಮೇ ಸಾಹಿತ್ಯ ಮೇಳ ಆರಂಭವಾಯಿತು. ಇವತ್ತು ಈ ಮೇ ಸಾಹಿತ್ಯ ಮೇಳ ಹತ್ತು ಮೇ ಸಾಹಿತ್ಯ ಮೇಳ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆ ಒಳಗೆ ನಡ್ಕೊಂಡು ಬಂದು ಮೇ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಕೊಪ್ಪಳದಲ್ಲಿ ಎರಡು ದಿನ ಈ ಮೇ ಸಾಹಿತ್ಯ ಮೇಳ ನಡೀತಾ ಇದೆ. ಮುಖ್ಯವಾಗಿ ಈ ಸಲ ನಾವು ಏನು ಮೇನ್ ಥೀಮಾಗಿ ತೆಗೆದುಕೊಂಡಿದ್ದೀವಿ ಅಂತಂದರೆ ಸಂವಿಧಾನ ಭಾರತ ಧರ್ ಧರ್ಮ ರಾಜಕಾರಣ ಅಂತ. ಪ್ರತಿ ಸಲ ಮೇ ಸಾಹಿತ್ಯ ಮೇಳದಾಗ ಒಂದೊಂದು ವಿಷಯವನ್ನು ಮೇನ್ ಥೀಮಾಗಿ ಇಟ್ಕೊಂಡು ಅದು ಸುತ್ತಮುತ್ತ ಚರ್ಚೆಯನ್ನು ಬೆಳೆಸ್ತಕ್ಕಂಥ ನೆಲೆ ಒಳಗಡೆ ಮೇ ಸಾಹಿತ್ಯ ಮೇಳ ಆಯೋಜನೆಗೊಳ್ತಾ ಬಂದಿದೆ. ಈ ಸಲ ಸಂವಿಧಾನ ಭಾರತ ಮತ್ತು ಜಾತಿ ರಾಜಕಾರಣವನ್ನು ನಾವು ಮೇನ್ ಥೀಮಾಗಿ ಇಟ್ಕೊಂಡಿದ್ದೀವಿ. ಇವತ್ತು ಇದನ್ನು ಯಾಕೆ ಮೇನ್ ಥೀಮಾಗಿ ಇಟ್ಕೊಂಡಿದ್ದೀವಿ ಅಂತಂದರೆ, ಇವತ್ತಿನ ಇಡೀ ರಾಜಕೀಯ ವಾತಾವರಣದ ಒಳಗಡೆ, ಸಾಮಾಜಿಕ ವಾತಾವರಣದೊಳಗಡೆ ಈ ಈ ದೇಶಕ್ಕೆ ಒಂದು ಸ್ಥಿರತೆಯನ್ನು ತಂದು ಕೊಟ್ಟಿರ್ತಕ್ಕಂಥದ್ದು ಈ ದೇಶದ ಸಂವಿಧಾನ. ಈ ದೇಶದೊಳಗಡೆ ಸಮಾನತೆ ಪರಿಕಲ್ಪನೆ ಬಂದಿರತಕ್ಕಂಥದ್ದು ಈ ಸಂವಿಧಾನದ ಮೂಲಕ ಬಂದಿದೆ ಅನ್ನುವಂಥದ್ದನ್ನು ಗಮನಿಸಬೇಕು. ಈ ದೇಶಕ್ಕೆ ಯಾವುದೇ ಧರ್ಮಗ್ರಂಥವೂ ಕೂಡ ಸಮಾನತೆಯನ್ನು ಪ್ರತಿಪಾದನೆ ಮಾಡಲಿಲ್ಲ. ಆದರೆ ಯಾ ಯಾವ ದಾರ್ಶನಿಕನೂ ಈ ವಿಚಾರವನ್ನು ಪ್ರತಿಪಾದನೆ ಮಾಡಲಿಲ್ಲ. ಆದರೆ ಆ ಸಂವಿಧಾನ ಮಾತ್ರ ಈ ದೇಶದ ಎಲ್ಲ ಜನರನ್ನು, ಏನು ಈ ಈ ಸಮಾಜ ಜಾತಿ ಇದರಲ್ಲಿ ಒಡೆದು ಹೋಗಿತ್ತು, ಧರ್ಮದ ನೆಲೆ ಒಳಗಡೆ ಒಡೆದು ಹೋಗಿತ್ತು, ಲಿಂಗದ ನೆಲೆ ಒಳಗಡೆ ಒಡೆದು ಹೋಗಿತ್ತು, ಬೇರೆ ಬೇರೆ ಅಂತಸ್ತುಗಳ ನೆಲೆಯಲ್ಲಿ ಒಡೆದು ಹೋಗಿರ್ತಕ್ಕಂಥ ಈ ಸಮಾಜದೊಳಗಡೆ ಈ ಎಲ್ಲರನ್ನೂ ಮನುಷ್ಯರನ್ನಾಗಿ ನೋಡಿರ್ತಕ್ಕಂಥದ್ದು ಈ ದೇಶದ ಸಂವಿಧಾನ. ಅಂದರೆ ಈ ದೇಶದ ಜನ ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡಲಿಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಿದ್ದೀವಿ. ಅದು ವಾಸ್ತವ. ಅದು ಅನ್ನು ಮನುಷ್ಯರನ್ನ ಜಾತಿಯ ನೆಲೆ ಒಳಗಡೆ, ಮನುಷ್ಯರನ್ನ ಧರ್ಮದ ನೆಲೆ ಒಳಗಡೆ ನೋಡ್ತಾ ಮನುಷ್ಯರನ್ನ, ಸಮುದಾಯಗಳನ್ನು ಆಳವಾಗಿ ಸೀಳತಕ್ಕಂಥ ಕೆಲಸವನ್ನು, ಒಡಿತಕ್ಕಂಥ ಕೆಲಸವನ್ನು ಎಲ್ಲ ಧರ್ಮದ ನೆಲೆಗಳು ಮಾಡ್ತಾ ಬಂದಿದ್ದ ಹಿನ್ನೆಲೆ ಒಳಗಡೆ ಈ ಸಂವಿಧಾನ ಮಾತ್ರ ಈ ದೇಶವನ್ನು ಬಲಾಢ್ಯವಾಗಿ ಕಟ್ಟುವಂಥ ನೆಲೆ ಒಳಗಡೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಒಂದು ಅನ್ನುವಂಥ ಆ ಒಂದು ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಸಮಾನತೆಯ ಕಲ್ಪನೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ದೇಶದ ಸಂವಿಧಾನ ಅನ್ನೋದನ್ನು ಗಮನಿಸ್ತೀವಿ. ಆದರೆ ಇದು ಈ ಈ ದೇಶದ ಒಂದು ವರ್ಗಕ್ಕೆ, ವಿಶೇಷವಾಗಿ ಮೇಲ್ವರ್ಗಕ್ಕೆ, ಮೇಲ್ಜಾತಿಗಳಿಗೆ ಅದು ಸಹನೀಯ ಆಗ್ತಾ ಇಲ್ಲ. ನಾವು ಅನ್ನುವಂಥ ಕಲ್ಪನೆಯೇ ಅವ್ರಿಗೆ ಸಹನೀಯ ಆಗ್ತಾ ಇಲ್ಲ. ಹೀಗಾಗಿ ಈ ಸಂವಿಧಾನವನ್ನು ಬದಲಿಸುವಂಥ, ಸಂವಿಧಾನವನ್ನು ಅಪ್ರಸ್ತುತಗೊಳಿಸುವಂಥ, ಸಂವಿಧಾನವನ್ನು ತಿದ್ದುಪಡಿ ಮಾಡುವಂಥ, ಸಂವಿಧಾನದತ್ತವಾಗಿ ಏನೇನು ಹಕ್ಕುಗಳು ದಕ್ಕಿದ್ದಾವಲ್ಲ ಆ ಹಕ್ಕುಗಳನ್ನು ಇಲ್ಲವಾಗಿಸ್ತಕ್ಕಂಥ ವ್ಯವಸ್ಥಿತವಾದಂಥ ಒಂದು ಪಿತೂರಿ ಇವತ್ತು ನಡೀತಾ ಇದೆ. ಅದು ಕೂಡ ಈ ಪಿತೂರಿ ನಡೆಸ್ತಕ್ಕಂಥವರಿಗೆ ಆಳುವ ವರ್ಗದ ನೆರವು ಇದೆ. ಇವತ್ತೇನು ಈ ದೇಶವನ್ನು ಆಡಳಿತ ಮಾಡ್ತಕ್ಕಂಥ ಪಕ್ಷ ಏನೇ, ಅದರ ಅಂಗಸಂಸ್ಥೆಗಳೇನಿದಾವ ಅವೆಲ್ಲವೂ ಕೂಡ ಸಂವಿಧಾನ ವಿರೋಧಿಯಾದಂಥ ನೆಲೆ ಒಳಗಡೆ ಕೆಲಸ ಮಾಡಲಿಕ್ಕತ್ತಿದ್ದಾವೆ. ಯಾವ್ಯಾವ ಯಾರ್ಯಾರು ಯಾವ್ಯಾವ ಶಕ್ತಿಗಳು ಸಂವಿಧಾನ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾವೋ ಅವುಗಳಿಗೆ ಬೆಂಬಲಾರ್ಥವಾಗಿ ಅವರೆಲ್ಲ ಇದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಅಂದರೆ ಇವತ್ತು ಸಂವಿಧಾನ ಅನ್ನುವಂಥದ್ದು ಆತಂಕದ ಸ್ಥಿತಿ ಇದೆ. ಅಂದರೆ ಸಂವಿಧಾನವನ್ನು ಸಂವಿಧಾನ ಆತಂಕ ಸ್ಥಿತಿ ಇದೆ ಅಂತಂದರೆ ಇದರ ಅರ್ಥ ಏನು ಅಂತಂದರೆ ಈ ದೇಶದ ಪ್ರಜಾಪ್ರಭುತ್ವ ಆತಂಕ ಸ್ಥಿತಿ ಒಳಗಡೆ ಇದೆ ಅಂತ ಅದರ ಅರ್ಥ. ಅಂದರೆ ಇಡೀ ಪ್ರಜಾಪ್ರಭು ಈ ದೇಶದ ಪ್ರಜಾಪ್ರಭುತ್ವವನ್ನು ಇಲ್ಲವಾಗಿಸುವಂತಹ ಕೆಲಸ ನಡೀತಾ ಇದೆ. ಇವತ್ತು ಪ್ರಜಾಸತ್ತಾತ್ಮಕ ಆಡಳಿತ ವ್ಯವಸ್ಥೆಯಿಂದ ಸರ್ವಾಧಿಕಾರತ್ವದ ಆಡಳಿತದ ಒಂದು ಶಿಫ್ಟ್ ತೆಗೆದುಕೊಳ್ಳುವಂಥ ಎಲ್ಲ ಲಕ್ಷಣಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ಈ ಪ್ರಜಾಪ್ರಭುತ್ವ ಮೂಲಕ ಆರಿಸಿ ಹೋಗಿರ್ತಕ್ಕಂಥ ಈ ದೇಶ ನಡೆಸ್ತಕ್ಕಂಥ ಒಬ್ಬ ಶಕ್ತಿಗಳು ಮತ್ತು ಆ ದೇಶವನ್ನು ನಡೆಸ್ತಕ್ಕಂಥ ಒಂದು ವ್ಯವಸ್ಥೆ ಇಡೀ ದೇಶವನ್ನು ಇವತ್ತು ಪ್ರಜಾಸತ್ತಾತ್ಮಕ ನೆಲೆಯಿಂದ ಸರ್ವಾಧಿಕಾರದ ನೆಲೆ ಒಳಗಡೆ ಒಯ್ಯುವಂಥ ಕೆಲಸಗಳು ಭಾಳ ವ್ಯವಸ್ಥಿತವಾಗಿ ಮಾಡ್ತಾ ಇರೋದ್ರಿಂದ ಇವತ್ತು ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ. ಆ ಪ್ರಜಾಪ್ರಭುತ್ವ ಜನಕವಾಗಿರ್ತಕ್ಕಂಥ ಸಂವಿಧಾನ ಕೂಡ ಅಪಾಯದಲ್ಲಿದೆ. ಹೀಗಾಗಿ ಸಂವಿಧಾನವನ್ನು ಬದಲಿಸ್ತಕ್ಕಂಥ ಮಾತುಗಳನ್ನ ಹೇಳ್ತಕ್ಕಂಥದ್ದನ್ನು ನಾವು ಕೇಳ್ತಾ ಇದ್ದೀವಿ. ಒಬ್ಬ ಸಂಸದ ಹಿಂದೆ ಮಂತ್ರಿಯಾಗಿರ್ತಕ್ಕಂಥವನು ಅಥವಾ ಬೇರೆ ಬೇರೆ ಸಂಸದರು ಬೇರೆ ಬೇರೆ ರಾಜ್ಯದೊಳಗಡೆ ನಮಗೆ ನಾಲ್ಕುನೂರು ಸಂಸತ್ತಿನ ಸೀಟುಗಳು ಈ ಚುನಾವಣೆಯೊಳಗೆ ಬಂದರೆ ನಾವು ಸಂವಿಧಾನವನ್ನು ಬದಲಿಸಿಬಿಡ್ತೀವಿ ಅಂತ ಹೇಳಿ. ಸಂವಿಧಾನವನ್ನು ಬದಲಿಸ್ತೀವಿ ಅಂತಂದರೆ ಏನರ್ಥ ಅಂತಂದರೆ ಈ ದೇಶದೊಳಗೆ ಎಲ್ಲರೂ ಸಮಾನ ಸಮಾನರು ಅನ್ನುವಂಥ ಕಲ್ಪನೆ ಏನಿಲ್ಲ, ಅದನ್ನು ಬಲ್ ಬದಲಿಸ್ತೀವಿ ಅಂತ ಅದರ ಅರ್ಥ. ಅಂದರೆ ಇವರು ಸಂವಿಧಾನವನ್ನು ಬದಲಿಸ್ತೀವಿ ಅಂದರೆ ಏನು ಅಂತಂದರೆ ಅವ್ರದ್ದೊಂದು ಸಂವಿಧಾನ ಇದೆ. ಹೇಗೆ ಈ ಸಮಾನತೆ ತತ್ವ ಪ್ರತಿಪಾದನೆ ಮಾಡ್ತಕ್ಕಂಥ ಬಾಬಾ ಸಾಹೇಬ್ರ ಒಂದು ಸಂವಿಧಾನ ನಮಗಿದೆಯೋ ಅವರಿಗೂ ಒಂದು ಸಂವಿಧಾನ ಇದೆ. ಆ ಸಂವಿಧಾನ ಯಾವುದಂದ್ರೆ ಮನುಶಾಸ್ತ್ರ, ಮನುಸ್ಮೃತಿ ಅನ್ನೋದನ್ನು ಗಮನಿಸ್ಬೇಕು. ಮನುಸ್ಮೃತಿ ಈ ದೇಶಕ್ಕೆ ಜಾರಿಗೆ ಬಂದರೆ ಮತ್ತು ವರ್ಣ ವ್ಯವಸ್ಥೆ ಜಾರಿಗೆ ಬರ್ತದೆ. ಮತ್ತು ಅದೇ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ ಮತ್ತು ವೈಶ್ಯ, ದಲಿ ಇದು ಇವೆಲ್ಲ ಕೂಡ ಬ ಬರ್ತವೆ. ಅಂದರೆ ಈ ರೀತಿಯಾಗಿ ನಮ್ಮನ್ನು ವರ್ಣ ವ್ಯವಸ್ಥೆಗೆ ಒಯ್ಯುವಂಥ ಕೆಲಸ ನಡೀತಾ ಇದೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆ ನಿರ್ಮಾಣ ಆಗಿರ್ತಕ್ಕಂಥದ್ದು ಸಮಾನವಾಗಿ ಎಲ್ಲರೂ ಬದುಕಬೇಕು ಅನ್ನುವಂಥದ್ದು, ಎಲ್ಲರಿಗೂ ಸಮಾನವಾದ ಹಕ್ಕುಗಳು ಇದ್ದಾವೆ ಅಂತ ಹೇಳ್ತಕ್ಕಂಥ ಈ ವ್ಯವಸ್ಥೆಯನ್ನು ವರ್ಣ ವ್ಯವಸ್ಥೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ, ವೇದ ಕಾಲಕ್ಕೆ ತೆಗೆದುಕೊಂಡು ಹೋಗೋದಂದ್ರೂ ಅದೇ, ಅದು ವರ್ಣ ವ್ಯವಸ್ಥೆಗೆ ತೆಗೆದುಕೊಂಡು ಹೋಗೋದಂದ್ರೂ ಅದೇ, ಅಥವಾ ಈ ಈ ದೇಶದೊಳಗಡೆ ಜಾತಿ ಆಧಾರಿತವಾದಂಥ ವ್ಯವಸ್ಥೆಯನ್ನು ಜಾರಿಗೊಳಿಸುವಂಥದ್ದು ಕೂಡ ಅಂದರೂ ಕೂಡ ಅದನ್ನೇ ಅನ್ನೋದನ್ನು ನಾವು ಗಮನಿಸಬೇಕು. ಹೀಗಾಗಿ ನಾವು ಇವತ್ತು ಪ್ರಜ್ಞಾವಂತರಾದಂಥವ್ರು, ಒಬ್ಬ ಬರಹಗಾರನಾದಂತೂ ಭಾಳ ಸೂಕ್ಷ್ಮವಾಗಿರ್ತಾನೆ ಅಂದ್ಕೊಳ್ತೇವೆ, ಮಾನವೀಯವಾಗಿ ಯೋಚನೆ ಮಾಡ್ತಾನೆ ಅಂತ ಅಂದ್ಕೊಳ್ತಾ ಇದ್ದೇವೆ. ಅವನು ಮ ಮನುಷ್ಯತ್ವದ ನೆಲೆ ಒಳಗಡೆ ಈ ಸಮಾಜವನ್ನು ನೋಡ್ತಾನೆ ಅಂತ ಅಂದ್ಕೊಳ್ತೀವಿ. ಈ ಬರಹಗಾರನಾದವನು ಇಷ್ಟೆಲ್ಲ ವಿದ್ಯಮಾನಗಳು ನಡೀತಾ ಇರುವಾಗ ಅವನು ಮೌನವಾಗಿ ಇರುವುದಲ್ಲ. ಮೌನವಾಗಿದ್ದರೆ ಅವನು ಇಡೀ ವ್ಯವ ಈ ವ್ಯವಸ್ಥೆ ಏನು ನಡೀತಾ ಇದೆಯಲ್ಲ ಅದರ ಪರವಾಗಿರ್ತಾನೆ ಅಂತ ನಾವು ಅರ್ಥ ಆಗ್ತದೆ. ಹೀಗಾಗಿ ಹಾಗಲ್ಲದೆ ಈ ಈ ಥರ ಯೋಚನೆ ಮಾಡ್ತಕ್ಕಂಥ ಬರಹಗಾರನ ಮತ್ತು ಹೋರಾಟಗಾರರನ್ನ, ಚಿಂತಕರನ್ನು, ಸಾಮಾನ್ಯ ಜನರನ್ನ ಒಟ್ಟಾಗಿಸ್ಕೊಂಡು ಇವತ್ತು ಏನು ಈ ವಿದ್ಯಮಾನ ನಡೀತಾ ಇದೆ ಅದಕ್ಕೊಂದು ಪ ಪರ್ಯಾಯ ಪ್ರತಿರೋಧವನ್ನು ಒಡ್ಡೋದಕ್ಕಾಗಿ ಕೆಲಸ ಆಗಬೇಕು ಅಂತೇಳಿ ಈ ಮೇ ಈ ಮೇ ಸಾಹಿತ್ಯ ಮೇಳದೊಳಗಡೆ ಸಂವಿಧಾನ ಭಾರತ ಧರ್ಮ ರಾಜಕಾರಣ ಅನ್ನುವಂಥದ್ದು ನಾವು ಗಮನಿಸ್ತಾ ಇದ್ವಿ. ಈ ಧರ್ಮ ರಾಜಕಾರಣ ಅನ್ನುವಂಥದ್ದು ಎಲ್ಲ ಕ್ಷೇತ್ರದೊಳಗೆ ಒಳಗೆ ಹೊಕ್ಕೊಂಡಿದೆ. ಅದು ನಾವು ಗಮನಿಸ್ಬೇಕು. ಇವತ್ತು ನ್ಯಾಯಾಂಗ ಅದರಿಂದ ಹೊರತಾಗಿಲ್ಲ, ನ್ಯಾಯಾಂಗ ಹೊರತಾಗಿಲ್ಲ ಅನ್ನೋ ಕಾರಣಕ್ಕಾಗಿಯೇ ಇವತ್ತು ಬಾಬರಿ ಮಸೀದಿ ಮತ್ತು ರಾಮ ಮಂದಿರ ತೀರ್ಪು ಏನು ಬಂತು ಅಂತ ನಾವು ನೋಡ್ತಾ ಇದ್ವಿ. ಆ ತೀರ್ಪುಗಳಿಗೆ ಯಾವುದೇ ರೀತಿಯಂಥ ಸ ಇದು ಇಲ್ಲ, ನಂಬಿಕೆಯ ಆಧಾರದ ಮೇಲೆ ತೀರ್ಪು ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ನಂಬಿಕೆ ಆಧಾರದ ಮೇಲೆ ಕೆಲಸ ಆಗ್ತಿದೆ ಅಂತಂದ್ರೆ ಧರ್ಮ ರಾಜಕಾರಣದಲ್ಲಿ ಪ್ರವೇಶ ಮಾಡಿದೆ ಅಂತಲೇ ಅದರ ಅರ್ಥ. ಇಂತಹ ಅನೇಕ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಅಧಿಕಾರಶಾಹಿ ಯಾವುದಾದ್ರು ವಿಷಯಕ್ಕೆ ಬಂದಾಗ ಈ ಧರ್ಮ ಸೂಕ್ಷ್ಮತೆ ಇದೆ ರೀ, ಈ ಕಾರಣಕ್ಕೆ ನಾವು ಏನು ತೀರ್ಮಾನ ಮಾಡಲಿಕ್ಕಾಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವತ್ತು ಧರ್ಮ ರಾಜಕಾರಣ ಅನ್ನುವಂಥದ್ದು ಎಲ್ಲ ಕ್ಷೇತ್ರಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಮಾಡ್ತದೆ. ಆ ಮೂಲಕವಾಗಿ ಸಂವಿಧಾನದತ್ತವಾಗಿ ದಕ್ಕಿರ್ತಕ್ಕಂಥ ಹಕ್ಕುಗಳನ್ನು ನಿರ್ಲಕ್ಷ್ಯ ಮಾಡ್ತಕ್ಕಂಥ ಕೆಲಸ ಕೂಡ ನಡೀತದೆ. ಹೀಗಾಗಿ ಆ ಎಲ್ಲ ವಿಷಯಗಳನ್ನು ನಮ್ಮ ಜನಗಳಿಗೆ ತಿಳಿಬೇಕು, ಅರ್ಥ ಆಗಬೇಕು ಅಂತ ಆ ಹಿನ್ನೆಲೆ ಒಳಗಡೆ ಈ ಬೇರೆ ಬೇರೆ ಗೋಷ್ಠಿಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೀವಿ. ಮತ್ತು ಮೇ ಸಾಹಿತ್ಯ ಮೇಳ ಅಂತಂದರೆ ಬರೀ ಅದು ಒಂದು ಜಿಲ್ಲೆಗೆ ಅಥವಾ ಒಂದು ಈ ಈ ರಾಜ್ಯಕ್ಕೆ ಸೀಮಿತವಾದದ್ದಲ್ಲ, ಇಡೀ ದೇಶದ ಜನ ಅದರೊಳಗೆ ಪಾಲ್ಗೊಳ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹತ್ತು ಮೇ ಸಾಹಿತ್ಯ ಮೇಳದಲ್ಲಿ ಅಂತಂದರೆ ಇಡೀ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲ ಜನ ಚಿಂತಕರು ಇಲ್ಲಿ ಪಾಲ್ ಪಾಲ್ಗೊಂಡಿದ್ದಾರೆ ಈ ತನಕ. ಈ ಈ ಮೇ ಸಾಹಿತ್ಯ ಮೇಳದಲ್ಲಿ ಕೂಡ ಬೇರೆ ಬೇರೆ ರಾಜ್ಯದಿಂದ ಚಿಂತಕರು, ಹೋರಾಟಗಾರರು, ಸಾಹಿತಿಗಳು ಬರ್ತಾ ಇದ್ದಾರೆ. ರಾಕೇಶ್ ಟಿಕಾಯತ್ ಅವರು ಬರ್ತಾ ಇದ್ದಾರೆ. ಏನು ದೆಹಲಿಯ ರೈತ ಹೋರಾಟವನ್ನು ಮುನ್ನಡೆಸಿರ್ತಕ್ಕಂಥ ರೈತರಿಗೆ ಏನೇನು ಅನ್ಯಾಯ ಆಗ್ತಾ ಇತ್ತು, ರೈತ ವಿರೋಧಿ ಅಂತ ಕಾಯ್ದೆಗಳ ಮೂರು ಕಾಯ್ದೆಗಳನ್ನು ಕೇಂದ್ರ ಸರ್ಕಾರ ತೆಗೆದುಕೊಂಡಾಗ ಆ ಮೂರು ಕಾಯ್ದೆಗಳನ್ನು ವಿರೋಧಿಸಿ ಒಂದು ಗಟ್ಟಿಯಾದಂಥ ಹೋರಾಟವನ್ನು ಕಟ್ಟೋದ್ರ ಮೂಲಕ ಇಡೀ ಪ್ರಭುತ್ವಕ್ಕೆ ಒಂದು ಒಂದು ಆ ಪ್ರಭುತ್ವ ಒಪ್ಕೊಳ್ಳೋ ಹಾಗೆ ಮಾಡಿರ್ತಕ್ಕಂಥ ಇದೆಯಲ್ಲ, ಆ ಹಿನ್ನೆಲೆ ಒಳಗಡೆ ಆ ಚಳವಳಿ ನಡೆಸಿರ್ತಕ್ಕಂಥ ರಾಕೇಶ್ ಟಿಕಾಯತ್ ಅವರು ಬರ್ತಾ ಇದ್ದಾರೆ ಈ ಮೇ ಸಾಹಿತ್ಯ ಮೇಳಕ್ಕೆ. ಅವರು ಕೀ ಕೀನೋಟ್ ಅಡ್ರೆಸ್ನಲ್ಲಿ ಅವ್ರು ಪಾಲ್ಗೊಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಗೋಪಾಲ್ ಗೌಡ್ರು ಅವರೆಲ್ಲ ಪ್ರಗತಿಪರ ಚಿಂತಕರಾಗಿರೋದ್ರಿಂದ ಅವರು ಕೂಡ ಗೋಪಾಲ್ ಗೌಡ್ರು ಕೀನೋಟ್ ಅಡ್ರೆಸ್ ಮಾಡ್ತಾ ಇದ್ದಾರೆ. ಆಮೇಲೆ ಗೋವಾದ ಕೊಂಕಣಿ ಸಾಹಿತ್ಯ ಆಗಿರ್ತಕ್ಕಂಥ ದಾಮೋದರ್ ಮೌಜು ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು. ಅವರು ಆ ಆ ಗೋವಾದಲ್ಲಿ ಏನು ಸನಾತನ ಸಂಘ ಏನಿದೆಯಾ ಆ ಸನಾತನ ಸಂಘದ ಸಂಘದಿಂದ ದೊಡ್ಡದಾದ ರೀತಿಯಂಥ ಒಂದು ಬೆದರಿಕೆಯನ್ನು ಎದುರಿಸ್ತಾ ಇದ್ದಾರೆ. ನಾವು ಈ ರಾಜ್ಯದೊಳಗಡೆ ಅಂಥ ದ ಅಂಥ ಯಾವುದೇ ಗೊಡ್ಡು ಬೆದರಿಕೆ ಹೇಳಲಾರ್ದೆ ಸತ್ಯವನ್ನು ಮಾತಾಡಿದ್ದಕ್ಕಾಗಿ ಎಮ್ ಎಂ ಕಲಬುರ್ಗಿ ಅವ್ರನ್ನ ಕಳ್ಕೊಂಡಿದ್ದೀವಿ, ಗೌರಿ ಅವ್ರನ್ನ ಕಳ್ಕೊಂಡಿದ್ದೀವಿ ಅನ್ನೋಂಥ ಗಮನಿಸ್ಬೋದು. ಅಂದರೆ ಇವತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ವ್ಯವಸ್ಥಿತವಾಗಿ ಹತ್ತಿಕ್ತಕ್ಕಂಥ ಪ್ರಯತ್ನಗಳು ನಡೀತಾ ಇರುವಾಗ ನಮ್ಮ ದಾಮೋದರ ಮೌಜು ಅವರು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿತಕ್ಕಂಥ ಮತ್ತು ಈ ಥರದ ಏನೋ ಒಂದು ದಬ್ಬಾಳಿಕೆ ಇದೆಯಲ್ಲ, ಆ ದಬ್ಬಾಳಿಕೆಯನ್ನು ಎದುರಿಸ್ಕೊಂಡು ಆ ಜೀವನ ಮಾಡ್ತಕ್ಕಂಥವ್ರು ಅಂಥ ಧೀಮಂತ ವ್ಯಕ್ತಿ ನಮ್ಮ ಮೇ ಸಾಹಿತ್ಯ ಮೇಳಕ್ಕೆ ಅವ್ರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಚುಬಕ ಸುಭದ್ರ ಅವರು ಹೈದರಾಬಾದ್ನಿಂದ ಬರ್ತಾ ಇದ್ದಾರೆ. ಅವರು ಅಲ್ಲಿಯ ದಲಿತ ಚಳುವಳಿಯನ್ನು ಕಟ್ಟಿದಂಥವರು, ಅಲ್ಲಿಯ ಇಡೀ ಚಳುವಳಿಯ ಆಶಯವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರು ಕೂಡ ಈ ಸ ಮೇ ಸಾಹಿತ್ಯ ಮೇಳಕ್ಕೆ ಬರ್ತಾ ಇದ್ದಾರೆ. ಬೇರೆ ಬೇರೆ ಗೋಷ್ಠಿ ಒಳಗಡೆ ಬೇರೆ ಬೇರೆ ಗೆಳೆಯರು, ಜಿಲ್ಲಾ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯವಾದಿಯಾಗಿರ್ತಕ್ಕಂಥ ಅಂಥವರು, ಈ ರೇಜ್ ಈ ಆಡಳಿತದೊಳಗಡೆ ಬೇರೆ ಬೇರೆ ಅನುಭವ ಪಡ್ಕೊಂಡಿರ್ತಕ್ಕಂಥ ಬೇರೆ ಬೇರೆ ಗೆಳೆಯರು, ಉದಾಹರಣಾರ್ಥವಾಗಿ ನಮ್ಮ ನೂರ್ ಮನ್ಸೂರ್ ಅವರು ಒಬ್ಬ ಸೀನಿಯರು ಕೆ ಎಸ್ ಅಧಿಕಾರಿಯಾಗಿ ನಿವೃತ್ತ ಆದಂಥವ್ರು, ಅಂಥವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಒಟ್ಟಾರೆ ಈ ಜನರ ಆಲೋಚನೆಗಳನ್ನು ಆಲೋಚನೆಗಳಿಗೆ ಒಂದು ತೀಕ್ಷ್ಣತೆ ಕೊಡ್ತಕ್ಕಂಥದ್ದು, ಅವ್ರು ಈ ಥರ ಪ್ರಗತಿಪರಕ ಆಲೋಚನೆ ಮಾಡ್ತಕ್ಕಂಥವ್ರನ್ನ ಒಂದುಗೂಡಿಸ್ತಕ್ಕಂಥ ಕೆಲಸಗಳು ಈ ಮೇ ಸಾಹಿತ್ಯ ಮೇಳ ಮೂಲಕ ನಡೀತಾ ಇದೆ. ಈ ಥರ ಆಲೋಚನೆ ಇರ್ತಕ್ಕಂಥ ರಾಜ್ಯದ ಎಲ್ಲ ಜನರು ಕೂಡ ಈ ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಇನ್ನೂ ಕೂಡ ಅನೇಕ ಗೆಳೆಯರು ಈ ಈ ಮೇ ಸಾಹಿತ್ಯ ಮೇಳದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ನಾವು ಒಂದು ಹೊಸತನವನ್ನು ಸೃಷ್ಟಿ ಮಾಡುವಂಥದ್ದು, ಇಡೀ ಪ್ರಭುತ್ವದ ಏನು ಪ್ರಭುತ್ವ ಅನ್ನುವಂಥದ್ದು ಇವತ್ತು ಪ್ರಜಾಪ್ರಭುತ್ವವನ್ನು ಇಲ್ಲವಾಗಿಸುವಂಥ ಕೆಲಸ ಮಾಡ್ತಾ ಇದೆಯೋ ಅದಕ್ಕೆ ಪ್ರತಿರೋಧವಾಗಿ ಪ್ರಜಾಪ್ರಭುತ್ವ ಸಂರಕ್ಷಣೆ ಮಾಡಿಕೊಳ್ತಕ್ಕಂಥ, ಸಂವಿಧಾನವನ್ನು ಸಂರಕ್ಷಣೆ ಮಾಡಿಕೊಳ್ತಕ್ಕಂಥ ಒಂದು ದೊಡ್ಡ ಪಡೆಗೆ ಈ ಈ ದೇಶದೊಳಗಡೆ ಇದೆ ಅನ್ನುವಂಥ ಒಂದು ತೋರೋದು ತೋರೋದಕ್ಕಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಬೇಕಾಗಿದೆ. ಆ ಕಾರಣಕ್ಕಾಗಿ ನಮ್ಮ ಎಲ್ಲ ಗೆಳೆಯರು ಮೇ ಇಪ್ಪತ್ತೈದು ಇಪ್ಪತ್ತಾರು ಕೊಪ್ಪಳಕ್ಕೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅಲ್ಲಿ ಕೊಪ್ಪಳದಲ್ಲಿ ಶಿವಶಾಂತೇಶ್ವರ ಮಂಗಲ ಭವನ ಅಂತ ಇದೆ. ಆ ಮಂಗಲ ಭವನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರಿಗೂ ಗೆಳೆಯರು ನಾವೆಲ್ಲರೂ ಒಟ್ಟುಗೂಡಿಕೊಂಡು ಒಂದು ಹೊಸ ಶಕ್ತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂಥೇಳಿ ನಾನು ಅಂದ್ಕೊಳ್ತಾ ಇದ್ದೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.